ನಮಸ್ಕಾರ ಸ್ನೇಹಿತರೆ, welcome back to our channel. ಇವತ್ತು ನಿಮಗೋಸ್ಕರ Bigg Boss Kannada ಸೀಸನ್ 12ರ ಎಲಿಮಿನೇಷನ್ ಅಪ್ಡೇಟ್ ಸಂಪೂರ್ಣ ಡೀಟೇಲ್ ಜೊತೆ ತಂದಿದ್ವಿ. ಮನೆಯಲ್ಲಿ 50 ದಿನಗಳನ್ನು ಪೂರೈಸಿದ ನಂತರ ಬಿಗ್ ಬಾಸ್ ಹೌಸ್ ಈಗ ಇನ್ನಷ್ಟು ಸ್ಟ್ರಾಂಗ್, ಇನ್ನಷ್ಟು ಟೆನ್ಷನ್. ಈ ವಾರ ನಾಮಿನೇಷನ್ ಲಿಸ್ಟ್ ನೋಡಿದ್ರೆ ಅಶ್ವಿನಿ ಗೌಡ, ಜಾಹ್ನವಿ, ಧ್ರುವಂತ್, ಮಾಳು ನಿಪನಾಳ, ರಕ್ಷಿತಾ, ಸ್ಪಂದನಾ ಸೋಮಣ್ಣ, ರಿಷಾ ಗೌಡ, ಸೂರಜ್ ಸಿಂಗ್, ರಾಶಿಕಾ ಶೆಟ್ಟಿ ಮತ್ತು ಅಭಿಷೇಕ್ ಶ್ರೀಕಾಂತ್ 10 ಮಂದಿ ನಾಮಿನೇಟ್ ಆಗಿತ್ತು. ಇದರ ಮಧ್ಯೆ ಈ ವಾರ ಯಾರ ಎಲಿಮಿನೇಷನ್ ಆಗಲಿದೆ ಎಂಬ ಕುತೂಹಲ ಈಗ ಪೀಕ್ಗೆ ಬಂದಿದೆ. ವೀಕ್ಷಕರ ಅಂಕುಡೊಂಕು, ಸೋಷಿಯಲ್ ಮೀಡಿಯಾ ಟ್ರೆಂಡ್ಸ್ ಮತ್ತು ಮನೆಯೊಳಗಿನ ಎಕ್ವಾಷನಸ್ ನೋಡಿದ್ರೆ ಒಬ್ಬ ಸ್ಟ್ರಾಂಗ್ ಸ್ಪರ್ಧಿಗೂ ಡೇಂಜರ್ ಜೋನ್. ಮುಂದಿನ ಎಪಿಸೋಡ್ನಲ್ಲಿ ಯಾರು ಹೊರಗೆ ಬರ್ತಾರೆ? ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಬರೀರಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಬೆಂಬಲ ನೀಡಿ. ನಾನು ನಿಮ್ಮ ನಮಸ್ಕಾರ.